ಆ ಹಲೋ ಫ್ರೆಂಡ್ಸ್, ನಮಸ್ಕಾರ. ದಿವ್ಯ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಊರಿಗೆ ಹೊರಟಿದ್ದೀನಿ. ಇವತ್ತು ನಮ್ಮ ಊರಲ್ಲಿ ಒಂದು ಗೃಹ ಪ್ರವೇಶ ಫಂಕ್ಷನ್ ಇದ್ದಿದ್ದರಿಂದ ನಾನು ಬಸ್ಸಿಗೆ ಹೋಗೋಣ ಅಂತ ಹೇಳಿ ನಾನು ಮತ್ತು ನನ್ನ ಮಕ್ಕಳು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರಿಗೆ ಡ್ಯೂಟಿ ಇದ್ದಿದ್ದರಿಂದ ಅವರು ಬರೋಕ್ಕಾಗಲಿಲ್ಲ. ನಾವು ಇವಾಗ ಚಿಕ್ಕಮಂಗ್ಳೂರಿಂದ ಬಸ್ಸನ್ನು ಹತ್ತಿದ್ವಿ. ಚಿಕ್ಕಮಂಗ್ಳೂರಿಂದ ನಾನು ಕಡೂರಿಗೆ ಬಸ್ಸು ಟಿಕೆಟ್ ಮಾಡಿಸ್ದೆ. ಯಾಕೆ ಅಂದರೆ ಡೈರೆಕ್ಟ್ ನಮಗೆ ಚನ್ನಗಿರಿಗೆ ಬಸ್ಸು ಸಿಗಲಿಲ್ಲ. ಹಾಗಾಗಿ ಹೋಗಿ ಕಡೂರಿಗೆ ಹೋಗೋ ಅಷ್ಟೊತ್ತಿಗೇನೆ ಆಯಿತು ಆಲ್ರೆಡಿ ಹನ್ನೆರಡು ಗಂಟೆ. ಅಲ್ಲಿ ಹೋದರೆ ಬಸ್ಸೇ ಇಲ್ಲ ನಮ್ಮೂರ ಕಡೆ ಹೋಗೋದು. ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯಿತು. ಏನಾದರೂ ಏನು ಮಾಡೋದು ಅಂತ ಹೇಳಿಬಿಟ್ಟು ಹಾಗೇ ಸುಮ್ಮನೆ ಕೂತಿದ್ದೆ. ಅಷ್ಟೊತ್ತಿಗೆ ಈ ಬಸ್ ಬಂತು ನೋಡಿ, ಗೌರ್ಮೆಂಟ್ ಬಸ್ ಇದು. ಕನ್ನಡ ರಾಜ್ಯೋತ್ಸವ ಇದ್ದಿದ್ದಕ್ಕೆ ಎಷ್ಟು ಚೆನ್ನಾಗಿ ಇದನ್ನು ಡೆಕೋರೇಟ್ ಮಾಡಿಬಿಟ್ಟು ರೆಡಿ ಮಾಡಿದ್ದಾರೆ ನೋಡಿ ಬಸ್ನ. ನನಗಂತೂ ಈ ಬಸ್ನ ನೋಡಿ ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಸೂಪರಾಗಿ ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ನನ್ನ ಮಕ್ಳಿಗೆ ಏನಾದ್ರು ಕೊಡೋಕೆ ಕೊಡ್ಸೋಣ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಯಾವ ಕಡೆ ನೋಡಿದ್ರೂ ಒಂದು ಅಂಗಡಿನೂ ಓಪನ್ ಇಲ್ಲ. ಯಾಕೆ ಅಂದರೆ ಈ ಬಸ್ ಸ್ಟ್ಯಾಂಡನ್ನ, ಕಡೂರು ಬಸ್ ಸ್ಟ್ಯಾಂಡನ್ನ ಡೆಮೊಲಿಷ್ ಮಾಡೋಕೆ ಕೊಟ್ಟಿದ್ದಾರಂತೆ. ಹಾಗಾಗಿ ಒಂದು ಬಿಸ್ಕೆಟು ಏನಾದ್ರು ಕೊಡ್ಸೋಣ ಅಂದ್ರೂ ಏನೂ ಸಿಕ್ಕಿಲ್ಲ. ಕೊನೆಗೂ ಸಾಕಾಯಿತು. ವೆಯ್ಟ್ ಮಾಡಿ ಮಾಡಿ ಇವಾಗ ಬಸ್ ಬಂತು. ಇದು ಹೊರಡ್ತು. ಇವಾಗ ನಾವು ಹೊರಟ್ವಿ. ಇವಾಗ ಕಡೂರು ಬಿಡ್ ಬಿಡ್ತು ಈ ಬಸ್ಸು. ಅಷ್ಟೊತ್ತವರೆಗೂ ಸಾಕಾಯಿತು, ಸಖತ್ತು ಬಿಸಿಲೂ ಇತ್ತು. ಹಾಗಾಗಿ ನೋಡಿ ಎಷ್ಟು ಹೊರಗಡೆ ಬಿಸಿಲಿದೆ ಅಂತ ಹೇಳಿ ನನಗಂತೂ ಆ ಬಸ್ ಸ್ಟಾಪಲ್ಲಿ ಕಾದು ಕಾದು ಸಾಕಾಗಿ ಹೋಯಿತು. ಮತ್ತು ಸಖತ್ತು ಧೂಳು ಗಾಳಿನೂ ಇತ್ತು. ಸರಿ ಅಂತ ಹೇಳಿಬಿಟ್ಟು ನೋಡಿ ಇಲ್ಲಿಂದ ಕಡೂರು ಸ್ಟಾರ್ಟ್ ಆಯಿತು ಅಂದರೆ ನಮ್ಮ ಅಡಿಕೆ ನಾಡು ಸ್ಟಾರ್ಟ್ ಆಯಿತು ಅಂತಲೇ ಹೇಳಬಹುದು. ಇಲ್ಲಿಂದ ಫುಲ್ಲು ನೀವು ಎಲ್ಲಿ ನೋಡಿದ್ರೂ ಅಡಿಕೆನೇ ಜಾಸ್ತಿ. ಹೊರಟ್ವಿ. ಹೊರಟು ಫೈನಲಿ ನಮ್ಮ ಊರ ಹತ್ತಿರ ಬಂದ್ವಿ, ಇಳಿದ್ವಿ. ಬಸ್ ಸ್ಟಾಪ್ಗೆ ಹೋಗಲ್ಲ ಬಸ್, ಗೌರ್ಮೆಂಟ್ ಬಸ್ಸು. ಸರಿ ಅಂತ ಹೇಳಿಬಿಟ್ಟು ಅಲ್ಲೇ ಇಳಿದ್ವಿ. ನೋಡಿ ಇಷ್ಟು ಬ್ಯೂಟಿಫುಲ್ ಆಗಿದೆ ಈ ಕೆರೆ ಅಂತ ಹೇಳಿಬಿಟ್ಟು. ಇದು ತುಂಬಾ ವರ್ಷ ಹಳೇದು ಅಂತಲೇ ಹೇಳ್ಬಿಡು. ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟ್ನೆಸ್ಸಾಗಿ ಇಟ್ಕೊಂಡಿದ್ದಾರೆ. ಸರಿ ಅಂತ ಹೇಳಿ ಅಷ್ಟೊತ್ತಿಗೆ ನಮ್ಮಮ್ಮ ಬಂದರು ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿಬಿಟ್ಟು. ನಮ್ಮದು ಒಂದು ಚಿಕ್ಕ ಹಳ್ಳಿ ಆಗಿರೋದ್ರಿಂದ ಅಲ್ಲಿ ಬಸ್ಸು ಏನೇ ಫೆಸಿಲಿಟಿ ಇಲ್ಲ. ಹಾಗಾಗಿ ಸರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಸ್ವಲ್ಪ ದೂರ ನಮ್ಮ ಹಳ್ಳಿಗೆ ಹೋಗೋಂಥ ಸ್ಟ್ಯಾಂಡಿಗೆ ದೂರ ಇತ್ತು, ಅಲ್ಲಿಂದ ನಡ್ಕೊಂಡು ಹೋದ್ವಿ. ಫೈನಲಾಗಿ ತುಂಬ ಸುಸ್ತಾಗಿತ್ತು. ಹೋಗಿ ರೆಸ್ಟ್ ಮಾಡಿಬಿಟ್ಟು ಸಂಜೆ ಫಂಕ್ಷನ್ಗೆ ರೆಡಿ ಆಗೋಣ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ರೆಡಿ ಆಗ್ತಾ ಇದ್ದೆ. ಕರೆಂಟ್ ಬೇರೆ ಹೋಗಿತ್ತು ಊರಲ್ಲಿ, ಹಳ್ಳಿ ಕಡೆ ಗೊತ್ತಲ್ವ, ಜಾಸ್ತಿ ಇವಾಗ ಕರೆಂಟು ಸಮೇತನೂ ಇರಲ್ಲ. ಸಖತ್ತು ಟಯರ್ಡ್ ಆಗಿದ್ದರಿಂದ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿಬಿಟ್ಟು ಫಂಕ್ಷನ್ಗೆ ಹೋಗೋಣ ಅಂತ ಹೇಳಿ ಮಕ್ಕಳನ್ನು ಎಲ್ಲ ರೆಡಿ ಮಾಡಿಬಿಟ್ಟು ನಾನು ರೆಡಿ ಆಗೋಣ ಅಂತ ರೆಡಿ ಆದೆ. ಅಷ್ಟೊತ್ತಿಗೆ ನೋಡಿ ನನ್ನ ಫೈನಲ್ ಲುಕ್ಕು ಹೀಗಿತ್ತು. ನಮ್ಮಮ್ಮನೂ ರೆಡಿಯಾಗಿ ಅಂತ ಹೇಳಿಬಿಟ್ಟು ಮಕ್ಕಳನ್ನೆಲ್ಲ ರೆಡಿ ಮಾಡಿ ನಂದು ಫೈನಲ್ ಲುಕ್ ಹೀಗಿತ್ತು. ಸರಿ ಹೋಗೋಣ ಫಂಕ್ಷನ್ಗೆ ಅಂತ ನಾನು ನಮ್ಮಮ್ಮ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಈಗ ಬನ್ನಿ ಗೃಹ ಪ್ರವೇಶದ ಮನೆ ಹತ್ರ ಹೋಗೋಣ, ತೋರಿಸ್ತೀನಿ ಅಲ್ಲಿ ವಿಡಿಯೋ. ನೋಡಿ ಎಲ್ಲ ನೆಂಟರೆಲ್ಲ ಬಂದಿದ್ದರು. ಫಂಕ್ಷನ್ ಅಂದರೆ ಹಾಗೆ ಅಲ್ವಾ, ಎಲ್ಲ ಕಡೆ ನೆಂಟರುಗಳು ಬಂದಿರ್ತಾರೆ. ಎಂಟ್ರೆನ್ಸಲ್ಲೇ ನೋಡಿ ಗುಮ್ ಬಸವೇಶ್ವರ ಅವ್ರದ್ದು ಪೋ ಫೋಟೋನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿತ್ತು ಮನೆ. ಇದು ಬೇರೆ ಯಾರ್ದಲ್ಲ, ನಮ್ಮ ಚಿಕ್ಕಪ್ಪ ಅವ್ರದ್ದೇ ಮನೆಯಾಗಿ ಹೊಸದಾಗಿ ಕಟ್ಟಿದ್ರು. ಅದು ಗೃಹ ಪ್ರವೇಶ ಇತ್ತು, ಆದ್ದರಿಂದ ನಾನು ಊರಿಗೆ ಹೋಗಿದ್ದೆ. ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಜಾಸ್ತಿ ಏನು ಸ್ಟೀಲ್ ಯೂಸ್ ಮಾಡಿರಲಿಲ್ಲ, ಎಲ್ಲ ಫೈಬರಲ್ಲೇ ಹಾಳಾಗದೇ ಇರೋ ರೀತಿ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಇದು ಲಾಸ್ಟು ವಾಷಿಂಗ್ ಏರಿಯಾ. ಸರಿ ಓಕೆ ಎಲ್ಲ ಆಯ್ತು, ಇವಾಗ ಊಟ ಮಾಡೋಣ ಅಂತ ಹೇಳಿ ಬಂದ್ವಿ. ನೈಟು ಊಟಕ್ಕೆ ರೊಟ್ಟಿ ಮತ್ತು ಪಲ್ಯ, ಬೋಂಡ ಮತ್ತು ಅನ್ನ ಸಾಂಬಾರನ್ನ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಹೋಗಿ ಮಲ್ಕೊಂಡೆಲ್ಲ ಆಗಿ ಇದು ಮಾರ್ನಿಂಗ್ ಬೆಳಗ್ಗೆ ವ್ಲಾಗ್ ಮಾಡ್ತಾಯಿದ್ದೆ. ಮಾರ್ನಿಂಗೆ ಮತ್ತೆ ರೆಡಿ ಆಗಿಬಿಟ್ಟು ಟಿಫನಿಗೆ ಕರೆದಿದ್ರು ಅಂತ ಹೇಳಿಬಿಟ್ಟು ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಬರೋಣ ಅಂತ ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಡು ಬಂದೆ. ಉಪ್ಪಿಟ್ಟು ಮಾಡಿಸಿದ್ರು ಟಿ ಟಿಫನ್ಗೆ. ಆಮೇಲೆ ಸರಿ ನಮ್ಮದು ಊರಲ್ಲೇ ಒಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನಕ್ಕೆ ಹೋಗಿ ಒಂದು ಕೈ ಮುಕ್ಕೊಂಬರೋಣ ಅಂತ ಹೇಳಿ ನಮ್ಮ ಕಡೆಲ್ಲ ಸೋಮವಾರ ಮತ್ತು ವಾರಗಳ ಟೈಮಲ್ಲೆಲ್ಲ ಹೋಗಿ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿಬಿಟ್ಟು ಊಟ ಮಾಡೋಂತಹ ಪದ್ಧತಿ ಇದೆ ಹಳ್ಳಿ ಕಡೆ ಇವಾಗನೂ. ಹಾಗಾಗಿ ಸರಿ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ನಾನು ನಮ್ಮಮ್ಮ ಹೋಗಿ, ಇದು ಕುಕ್ಕಾಡೇಶ್ವರಿ ದೇವಸ್ಥಾನ ಹೋಗಿ ಒಂದು ನಮಸ್ಕಾರ ಮಾಡ್ಕೊಂಡು ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ದೇವ್ರ ಸ್ಥಾನದ ಎಂಟ್ರೆನ್ಸ್ ಡೋರ್ ಆಗಲೇ ಕ್ಲೋಸ್ ಮಾಡಿದರು. ಹೋ ಒಳಗಿಂದ ಗರ್ಭಗುಡಿದು ಕ್ಲೋಸ್ ಮಾಡಿದರು ಡೋರು. ಸರಿ ನಮ್ಮ ಪಾಪು ಸ್ವಲ್ಪ ಹೊತ್ತು ಅಲ್ಲೇ ಸುತ್ತಮುತ್ತ ಆಟ ಆಡ್ಕೊತಾ ಇದ್ದ. ನಾನು ಒಂದು ದೇವಸ್ಥಾನದ ರೌಂಡ್ ಹಾಕಿ ಫುಲ್ಲು ನಮ್ಮ ಊರಲ್ಲಿ ಏನು ಸ್ಪೆಷಲ್ ಅಂದರೆ ಯಾವ ಕಡೆ ನೋಡಿದ್ರೂ ಅಡಿಕೆ ತೋಟನೇ ಕಾಣಿಸುತ್ತೆ. ನೀವು ಅಬ್ಸರ್ವ್ ಮಾಡ್ತಿರಬಹುದು, ನಮ್ಮ ಊರು ಮಧ್ಯೆ ಇದೆ ಮತ್ತು ಫುಲ್ಲು ಅಡಿಕೆ ತೋಟನೇ ಫೇಮಸ್ಸು. ನಮ್ಮದು ಅಡಿಕೆ ನಾಡು ಚನ್ನಗಿರಿ ಅಂತಲೇ ಫೇಮಸ್ ಆಗಿದೆ. ಸರಿ ಅಂತ.